ಹೊಟ್ಟೆಪಾಡಿಗಾಗಿ ಬಹಳಷ್ಟು ಜನ ತಮ್ಮ ಬದುಕನ್ನು ಕಟ್ಟಿಕೊಳ್ಳೋದಕ್ಕೋಸ್ಕರ ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗಿರ್ತಾರೆ. ಒಬ್ಬೊಬ್ಬರದು ಒಂದೊಂದು ಕತೆ, ಒಂದೊಂದು ವ್ಯಥೆಗಳಿರುತ್ತೆ. ಹಾಗಾಗಿ ಕೆಲವರು ಕಚೇರಿಗಳಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾರೆ, ಕೆಲವರು ರಸ್ತೆ ಬದಿಗಳಲ್ಲಿ ಕೆಲಸ ಮಾಡ್ತಾರೆ. ರಸ್ತೆ ಬದಿಗಳಲ್ಲೇ ಅವರ ಜೀವನ, ದಿನನಿತ್ಯದ ಜೀವನ ಸಾಗ್ತಾ ಇರುತ್ತೆ. ಹಾಗಾಗಿ ಅವರ ಹೊಟ್ಟೆಯನ್ನು ತುಂಬಿಸಿಕೊಳ್ಳೋಕ್ಕೋಸ್ಕರ, ಅವರ ಕುಟುಂಬದವರನ್ನ ಸಾಕಿ ಸಲೋದಕ್ಕೋಸ್ಕರ ಬಹಳಷ್ಟು ದಿನಗಳಿಂದ ಬಹಳಷ್ಟು ರೀತಿಯಲ್ಲಿ ಈ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇವರು ಬೀದಿ ಬದಿ ವ್ಯಾಪಾರಸ್ಥರು. ಬೀದಿಯಲ್ಲಿ ಈ ಒಂದು ಏನಾದ್ರು ಕನ್ನಡಕ ಆಗಿರ್ಬೋದು, ಬೆಲ್ಟ್ ಆಗಿರ್ಬೋದು, ಕ್ಯಾಪ್ ಇಂತಹ ವಸ್ತುಗಳನ್ನ ಮಾರೋದ್ರಲ್ಲಿ ಇವರು ನಿರತರಾಗಿದ್ದಾರೆ. ಇಲ್ಲಿ ಅಜ್ಜಿಯವರಿದ್ದಾರೆ, ಇವ್ರನ್ನ ಮಾತನಾಡ್ಸೋಣ ಎಷ್ಟು ವರ್ಷದಿಂದ ಅಂತ ಹೇಳಿ. ಎಷ್ಟು ವರ್ಷದಿಂದ ಮಾಡಾಕತ್ತೀರಿ ಈ ಕೆಲಸ ನೀವು?
ಈಗ 7-8 ವರ್ಷ ಆತ್ರಿ, 10 ವರ್ಷ ಆತ್ರಿ ಮಾಡಕತ್ತಿ.
10 ವರ್ಷ ಆತ್ರಿ.
ಹಾಂ ಆತ್ರಿ.
ಯಾರ್ಯಾರು ಮಾಡ್ತೀರಿ ಇದನ್ನ ಕೆಲಸ ನೀವು?
ನಮ್ಮ ಮಗನೂ ಮಾಡ್ತೀವ್ರಿ, ನಾವು ಮಾಡ್ತೀವ್ರಿ.
ಹ್ಮ್
ಹೆಚ್ಚ ನಾನು ಮಾಡ್ತೀನಿ ರೀ, ಮಗಾಗ ಏನು ತಿಳಿಯಂಗಿಲ್ಲ ರೀ.
ಹ್ಮ್ ಹ್ಮ್ ನಿಮ್ಮ ಊರ್ರಿ?
ಇಷ್ಟ ರೀ. ನಾನು ಮುದೋಳ ರೀ.
ಮುದೋಳ ರೀ.
ಇದ ಹಾಂ, ಇದ ಪಟ್ಟ, ಚಸ್ಮಾ, ಇದೆಷ್ಟ ಮಾಡ್ತೀವ್ರಿ, ಟೆಪ್ಪಿಗೆ ಮಾಡ್ತೀವ್ರಿ.
ಇದ ಮುದೋಳ. ಏನೇನೆಲ್ಲ ವ್ಯಾಪಾರ ಮಾಡ್ತೀರಿ ನೀವು? ಹ್ಮ್ ಹಾ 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 ಈಗ ನಿಮ್ಗ ಸರ್ಕಾರದಿಂದ ಏನಾರ ಇದುವರೆಗೂ ಸೌಲಭ್ಯಗಳು ಸಿಕ್ಕಾವನ್ರಿ?
ಏನು ಸಿಕ್ಕಿಲ್ರಿ ನಮ್ಗೆ, ಏನು ಮಾಡಲ್ಲ.
ಏನು ಮಾಡಿಲ್ಲ. ಈ ಒಂದು ಕೆಲಸದಿಂದ ಜೀವನ ಹೆಂಗ್ ನಡೆಸ್ತೀರಿ ನೀವು?
ಇಷ್ಟರ್ಲ ಒಮ್ಮೆ ಸಿಗ್ತೀವಿ, ಒಮ್ಮೆ ಇಲ್ಲ.
ಹಾ
ಇದರದಿಂದ ಪರಿಸ್ಥಿತಿ ಒಳಗೆ ಸಂಕಷ್ಟ ಅದೀವ್ರಿ.
ಹಾ ಮನಿಯೊಳಗೆ ಯಾರ್ಯಾರು ಇರ್ತೀರಿ?
4 ಜನ ಇರ್ತೀವ್ರಿ.
ಯಾರ್ಯಾರು ಇರ್ತೀರಿ ಮನಿಯೊಳಗೆ?
ನಮ್ಮ ಮಗ, ಸೊಸಿ, ಅವರು, ನಮ್ಮ ತಮ್ಮ, ಇಷ್ಟ 5-4 ಜನ ಇರ್ತೀವ್ರಿ.
ಹಾ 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 ಈಗ ಮಗಾನು ನಿಮ್ ಜೊತೆನೆ ಕೆಲಸ ಮಾಡ್ತಾರೆ.
ಹಾಂ,
ಯಾವಾಗ ಏನ್ ಅವಶ್ಯಕತೆಗಳು ಬರುತ್ತ ಅಂತಂದು ಹೇಳಕ್ ಬರಂಗಿಲ್ಲ, ಹೌದಲ್ಲ? ಜೀವನದಾಗ ಯಾವಾಗ ಏನ್ ಬರುತ್ತಂತ ನಿಮಗೂ ಗೊತ್ತದೆ, ಯಾಕಂದ್ರೆ ನೀವು ಹಿರಿಯರದಿರಿ, ಯಾರಿಗೂ ಏನು ಯಾರಿಗೂ ಗೊತ್ತಾಗೋದಿಲ್ಲ ಯಾವ ಟೈಮ್ದೊಳಗೆ ಬರ್ತ, ಅದಕ್ಕೆ
ಗೊತ್ತಾಗಲ್ಲ, ಗೊತ್ತಾಗೋದಿಲ್ಲ ಯಾವ ಟೈಮ್ ಬರ್ತೈತಿ, ಯಾವಾಗ ಏನಾಕೈತಿ ಅನ್ನೋದು ಅವಶ್ಯಕತೆ ಏನೂ ಇರಂಗಿಲ್ಲ ರೀ.
ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ಅಮ್ಮಾರ ಏನಂದ್ರ, ಈ ಸರ್ಕಾರದವ್ರು ಏನು ಅಂದ್ರ ಒಂದು ಯೋಜನೆ ಮಾಡ್ಯಾರ ಕಾರ್ಮಿಕರು ಅಂತೇಳಿ. ಈ ಕಾರ್ಮಿಕರು ಅಂತ ಹೇಳಿದ್ರೆ, ಈ ಕಟ್ಟಡ ಕಟ್ಟೋದಾಗಿರ್ಬೋದು, ಮನಿ ಕಟ್ಟೋದಾಗಿರ್ಬೋದು, ಏನೆಲ್ಲ ಹಣ್ಣು ಹಂಪಲು ವ್ಯಾಪಾರ ಮಾಡ್ತಿರ್ತಾರ, ಹೋಟೆಲ್ದಾಗ ಕೆಲಸ ಮಾಡ್ತಿರ್ತಾರೆ, ಗ್ಯಾರೇಜ್ ಮಾಡ್ತಿರ್ತಾರೆ.
ಹಾಂ, ಬರೋಬ್ಬರಿ.
ಈಗ ಹಂಗ ನೀವು ಬೀದಿ ಒಳಗೆ ಕೆಲಸ ಮಾಡ್ತೀರಿ ದಿನನಿತ್ಯ.
ಹಾಂ,
ನಿಮ್ಮ ಕೆಲಸ ಎಲ್ಲಪ್ಪ ಅಂತಂದ್ರೆ ರೋಡ್ ಮ್ಯಾಗನ, ಫುಟ್ಪಾತ್ ಮ್ಯಾಗನ ನೀವು ಕೆಲಸ ಮಾಡೋರು ಅಥವಾ ರೋಡ್ ಸೈಡ್ ಕೆಲಸ ಮಾಡೋರು.
ಪುಟ್ಟ ಪೈರಿ, ಹಾಂ, ಪುಟ್ಟ ಪೈರಿನ ರೀ. ಹಾಂ ಹಾಂ, ಕೆಲಸ ಮಾಡೋದ್ರಿ. ಹಾಂ ರೀ,
ಆದ್ರೆ ಈ ಸಂದರ್ಭದೊಳಗೆ ಏನಕ್ಕ ಅಂತ ಹೇಳಿದ್ರ, ಯಾರೋ ನಮ್ಮ ಮನೆಯೊಳಗೆ ಕೆಲಸ ಮಾಡ್ತಿರ್ತಾರೆ, ನೀವಾಗಿರ್ಬೋದು, ನಿಮ್ಮ ಮನೆಯವರಾಗಿರ್ಬೋದು, ಏನೋ ಬಡಗ್ನೆ ಏನೋ ಹೇಳಕ್ ಬರಂಗಿಲ್ಲ. ಯಾವ ಸಮಯದಾಗ ಏನೋ ಒಂದು ವೇಳೆ ಸತ್ರ ಅವ್ರಿಗೆ ಏನ್ ಮಾಡ್ತಾರ, ಸರ್ಕಾರದಿಂದ ಕಾರ್ಮಿಕ ಇಲಾಖೆಯಿಂದ ಏನ್ ಮಾಡಿದಾರ ಅಂತಂದ್ರ, ಏನೋ ಒಂದ್ ವೇಳೆ ಅವ್ರ ಡೆತ್ ಆದ್ರ ಮನೆಯವ್ರಿಗೆ 1 ಲಕ್ಷ ರೂಪಾಯಿ ಸಿಗುವಂತದ್ದು ಒಂದು ಯೋಜನೆ ಈ ಒಂದು ಕಾರ್ಮಿಕ ಕಾರ್ಡ್ ಒಳಗ ಮಾಡ್ಯಾರ.
ಕಾರ್ಮಿಕ ಕಾರ್ಡ್ ಹಾಂ ಮಾಡೋದು. ಹಾಂ ಹಾಂ
ಆಮೇಲೆ ಈ ಕಾರ್ಡ್ ಒಳಗ ಏನಂತ ಹೇಳಿದ್ರೆ, ಆಸ್ಪತ್ರೆಗೆ ಹೋಗಿ ಆಕ್ಸಿಡೆಂಟ್ ಆಗಿ ಬಡಗ್ನೇನ ಕೈ ಮುರಿತು, ಕಾಲ್ ಮುರಿತು ಅಂತವ್ರಿಗೂ 1 ಲಕ್ಷ ರೂಪಾಯಿ ಕೊಡ್ತಾರ. ಆಮೇಲೆ ಒಂದ್ ಸ್ವಲ್ಪ ಆಸ್ಪತ್ರೆಗೆ ಹೋಗಿ ಬಹಳಷ್ಟು ಗಂಭೀರ ಗಾಯ ಆಗಿ ವಾಪಸ್ ಮನೆಗೆ ಬಂದ ಒಂದ್ 50,000 ರೂಪಾಯಿ ತನಕ ಖರ್ಚಾಗಿತ್ತಂದ್ರ ಅವ್ರಿಗೆ ಫಸ್ಟ್ಗೆ ಏನಾರು ತುಂಬಿದ್ರಂದ್ರ ಆಸ್ಪತ್ರೆಗೆ ಅದನ್ನ ವಾಪಸ್ 50,000 ರೂಪಾಯಿ ಕೊಡ್ತಾರ.
ಹಾಂ ಹಾಂ,
ಆಮೇಲೆ ಏನೋ ಯಾವುದೇ ರೀತಿಯಿಂದ ಸತ್ರುನು ಅವ್ರಿಗೊಂದು 10,000 ರೂಪಾಯಿಯನ್ನ ಏನ್ ಮಣ್ಣು ಮಾಡಾಕ ಅವ್ರಿಗೆ ಕೊಡ್ತಾರ.
ಹೌದು ಹೌದು.
ಹಾಗಾಗಿ ಈ ಒಂದು ನಾಲ್ಕೊಂದು ಯೋಜನೆ ಮಾಡ್ಯಾರ ಇದ್ರೊಳಗ.
ಹಾಂ ಹಾಂ
ಈಗ ಸದ್ಯಕ್ಕೆ ಇಷ್ಟ ಯೋಜನೆ, ಈ ಕಾರ್ಡ್ ಮಾಡಿಸ್ಕೊಂಡ್ರ ಇಷ್ಟ ಯೋಜನೆ ಸದ್ಯಕ್ಕೀಗ. ಆಮೇಲೆ ಮುಂದೆ ಹೋಗ್ತಾ ಹೋಗ್ತಾ ಏನಂತ ಹೇಳಿದ್ರ, ಈಗ ನಿಮ್ಮ ಮೊಮ್ಮಕ್ಕಳಿಗಾಗಿರ್ಬೋದು, ಅವ್ರ ಮದುವೆ ಆಗುವಾಗಿರ್ಬೋದು, ನಿಮ್ಮ ಮೊಮ್ಮಕ್ಕಳ ಸಾಲಿಗೆ ವೆಚ್ಚ ಅಂದ್ರೆ ಸ್ಕಾಲರ್ಶಿಪ್ ಮಾಡ್ತಾರ. ನಿಮ್ಮ ಮೊಮ್ಮಕ್ಕಳ ಲಗ್ನಕ್ಕೆ ಏನಾರ ರೊಕ್ಕ ಬೇಕಂತಂದ್ರೆ ಅದಕ್ಕೂ ಒಂದು ಸ್ವಲ್ಪ ಸಹಾಯಧನ ಕೊಡ್ತಾರ. ಆಮೇಲೆ ನಿಮ್ಮ ಮೊಮ್ಮಕ್ಕಳು ಎಂತಾರು ಬಂದ್ರೆ ನಾಳೆ ಅವ್ರು ಗರ್ಭಿಣಿ ಆದ್ರೆ ಅವ್ರ ಡೆಲಿವರಿಗೂ ಇದರಲ್ಲಿ ಹಣ ಸಿಗುವಂಥ ಕೆಲಸ ಆಗುತ್ತೆ. ಹಂಗಾಗಿ ಈ ಒಂದು ಕಾರ್ಮಿಕ ಕಾರ್ಡನ್ನ ನಿಮ್ಮ ಮಗ ಮಾಡ್ಕೊಂಡವ್ರನ್ರಿ?
ಮಾಡ್ಕೊಂಡಿಲ್ರಿ ಸರ್.
ಮಾಡ್ಕೊಂಡಿಲ್ಲ.
ಇಲ್ರಿ.
ನಿಮ್ಮ ಮಗಗೆ ಹೇಳ್ರಿ, ಹೋಗಿ ಏನು ದೂರ ಇಲ್ಲ, ನಮ್ಮ ಮುಧೋಳದೊಳಗ ತಾಲೂಕ್ ಪಂಚಾಯತ್ ಮಗ್ಲ ಕಾರ್ಮಿಕ ಇಲಾಖೆ ಕಚೇರಿ ಇರ್ತೈತಿ, ಅಲ್ಲೇರಾಗಿರ್ಬೋದು. ನೋಡ್ರಿ, ಮುಧೋಳದೊಳಗೆ ನೀವು ರನ್ ಸರ್ಕಲ್ ಮಗ್ಲೇ ಇರ್ತೀರಿ. ರನ್ ಸರ್ಕಲ್ ಅಂತಕ್ಕನ ಸುತ್ತಮುತ್ತ ಕಂಪ್ಯೂಟರ್ ಸೆಂಟರ್ಗಳು ಅಂಗಡಿ ಇರ್ತಾವೆ. ಅರ್ಜಿ ಹಾಕ್ತಿರ್ತೀರಿ ನೀವು ಯಾವಾಗ ಏನಾರು ಹಾಕ್ತಿರ್ತಾರ ಜೆರಾಕ್ಸ್ ಮಾಡಕ್ಕೆ ಅರ್ಜಿ ಹಾಕಕ್ಕೆ ಹೋಗಿ ಅಂತಲ್ಲಿ ಹೋಗಿ ನಿಮ್ಮ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಅದಾವಿಲ್ರಿ?
ಅದಾವ.
ಹಾಂ, PAN card, Aadhaar card, mobile ಅಂತೂ ಅದಾವು. ಆಮೇಲೆ ಮೊಬೈಲ್ ನಂಬರ್, ಆಮೇಲೆ ಪಾಸ್ಬುಕ್ ಮಾಡಿರ್ತೀರಿ. ಈ ಪಾಸ್ಬುಕ್ಕನ್ನು ಕೊಟ್ಟು ನೀವೇನು ಮಾಡ್ಬೇಕಂತ ಹೇಳಿದ್ರೆ, ನಮ್ಗೊಂದು ಕಾರ್ಮಿಕ ಕಾರ್ಡ್ ಮಾಡಿಸ್ಕೊಡ್ರಿ, ಬೀದಿ ಬದಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ರೆ ಅವ್ರ ಅಂಗಡಿಯವ್ರು ನಿಮ್ಮನ್ನ ಅರ್ಜಿ ಹಾಕ್ತಾರೆ. ಅರ್ಜಿ ಹಾಕಿ ನಿಮ್ಗೊಂದು ಕಾರ್ಡ್ ಬರುತ್ತೆ. ಆ ಕಾರ್ಡ್ ಇಟ್ಕೊಂಡ್ರೆ ಮುಂದಿಗೆ ಏನು ಹೇಳಿನಲ್ಲ ನಾನು, ಇಂಥೆಲ್ಲ ಸೌಲಭ್ಯಗಳು ಸಿಗ್ತಾವೆ. ಯಾಕಂತ ಹೇಳಿದ್ರೆ ಇಂಥ ಸೌಲಭ್ಯಗಳು ತಗೊಳ್ಳೋದ್ರಿಂದ ಮುಂದೇನೋ ಹೇಳಕ್ ಬರಂಗಿಲ್ಲ, ಭಾಳಷ್ಟು ಉಪಯೋಗ ಆಕ್ಕಾವ್. ಹೇಳ್ತೀರಿ ನಿಮ್ಮ ಮನೆಯವ್ರಿಗೆ?
ಹಾಂ, ಹೇಳ್ತೀನಿ ನೋಡ್ರಿ, ಹೇಳ್ತೀನಿ.
ನಿಮ್ಮ ಈಗ ನಾನು ಸೊಸಿ ಕೆಲಸ ಮಾಡ್ತಿದ್ರೆ ಅವ್ರಿಗೂ ಮಾಡಕ್ಕೆ ಹೇಳ್ರಿ.
ಹಾಂ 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 ಹಾಂ.
ನಿಮ್ಮ ಮಗ ಈಗ ಏನಂತ ಗ್ಯಾರೇಜ್ ಹೋಗ್ತಾರ್ರಿ?
ಮಗ ಗ್ಯಾರೇಜ್ಗೆ ಹೋಗ್ಕನ್ರಿ, ಅವಂಗೂ ಹೇಳ್ತೀನಿ ರೀ.
ಎಷ್ಟು ಮಂದಿ ಮಕ್ಕಳ್ರಿ?
ಹಾಂ. ಇವ್ ಒಬ್ಬರು, ಇನ್ನೊಬ್ಬರು ಅದಾರ ರೀ.
ಇನ್ನ ಬರ್ದ್ರಿ ಗ್ಯಾರೇಜ್ ಹೋಗ್ತಾರಲ್ಲ, ಅವ್ರಿಗೂ ಕಾರ್ಮಿಕ ಕಾರ್ಡ್ ಸಿಗುತ್ತೆ.
ಹಾಂ. ಹಾಂ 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 ಹಾಂ.
ಎಲ್ಲಾರ್ಗು ಹೇಳ್ರಿ, ಯಾಕಂದ್ರ ಒಬ್ಬೊಬ್ರದ್ದು ಒಂದೊಂದ್ ರೀತಿ ಜೀವನ. ಎಲ್ಲಾರು ಈ ಜೀವನದೊಳಗೆ ಏನಪ್ಪಾ ಅಂತಂದ್ರ ಬಂದಂಗ ಆಯ್ತು ಜೀವನ ಸಾಗಿಸೋದಿರುತ್ತ. ನಮ್ಗೆ ಅದು ಬೇಕು ಇದು ಬೇಕು ಅನ್ನೋದಲ್ಲ, ಮೂರೊತ್ತು ಊಟ ಸಿಕ್ಕರೆ ಸಾಕು, ಆರಾಮ್ ನೆಮ್ಮದಿ ಸಿಕ್ಕರೆ ಸಾಕು ಅಂತೇಳಿ ಬದುಕುವಂತ ಜೀವಗಳು ನೀವೆಲ್ಲ. ಎಷ್ಟೋ ಕಷ್ಟಪಟ್ರಲ್ಲ ಇಷ್ಟು ದಿನ, ಭಾಳ ಕಷ್ಟಪಟ್ರಿ.
ಹಾಂ, ಹೌದ್ರಿ.
ಅಜ್ಜಾರ್ ಇದ್ದಾಗೂ ಭಾಳ ಕಷ್ಟಪಟ್ರಿ ನೀವು.
ಹಾಂ ಹಾಂ ರೀ.
ಅವಾಗ ಏನ್ ಮಾಡ್ತಿದ್ರಿ ಕೆಲಸ?
ಕಷ್ಟನೇ ಐತ್ರಿ. ಅವಾಗ ಕಸಕ್ಕೆ ಹೋಗ್ತಿದ್ದೀವಿ, ಈಗ ಸ್ವಲ್ಪ ಅಂಗಡಿಗೆ ನಿಂದಿರ್ತೀವಿ ರೀ.
ಈಗ ಮಾಡಾಕತ್ತೀರಿ.
ಹಾಂ.
ಒಟ್ಟು ಈ ಕಾರ್ಡ್ ಮಾಡಿಸ್ರಿ. ಹೆಂಗ ಅನ್ಸತ್ರಿ ಸರ್ಕಾರಿ ಯೋಜನೆ ಮಾಡಿದಕ್ಕೆ?
ಹಾಂ. ಏ, ಮಾಡ್ಬೇಕು, ಬರೋಬ್ಬರಿ ಐತೆ ಹೇಳ್ರಿ ನೀವು ಹೇಳಿದ್ದು.
ಬರೋಬ್ಬರ ಐತ್ರಿ, ಚಲೋ ಅನ್ಸತ್ತ?
ಹಾಂ. ಚಲೋ ಅನ್ನಿಸ್ತು.
ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಿ?
ಹಾಂ, ಮಾಡ್ತೀವಿ.
ಚಲೋ ಅನಿಸ್ತೈತಿ.
ಹಾಂ, ಚಲೋ ಅನ್ನಿಸ್ತು.
ಎಸ್, ಬೀದಿ ಬದಿಯಲ್ಲಿ ತಮ್ಮ ವ್ಯಾಪಾರವನ್ನ ಮಾಡ್ತಾ ಜೀವನವನ್ನ ದೂಡ್ತಾ ಇದ್ದಾರೆ. ಹಾಗಾಗಿ ಇವರು ಕಾರ್ಮಿಕ ಕಾರ್ಡ್ ಮಾಡಿಸ್ಕೊಳ್ತೀವಿ ಅಂದ್ರೆ ಇವರಿಗೆ ಅಜ್ಜಿಯವರಿಗೆ ಆಗೋದಿಲ್ಲ. ಯಾಕಂದ್ರೆ 60 ವರ್ಷದ ಒಳಗಿನವರಿಗೆ ಮಾತ್ರ ಮಾಡುವಂಥದ್ದು, 60 ವರ್ಷದ ನಂತರದವರಿಗೆ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ 60 ವರ್ಷದಾಗಿರ್ತಕ್ಕಂಥ ಅವ್ರ ಮಗ ಆಗಿರ್ಬೋದು, ಇನ್ನೊಬ್ಬ ಮಗನಿಗೆ ಅಥವಾ ಸೊಸೆ ಏನಾದರೂ ಕೆಲಸ ಮಾಡ್ತಾರೆ, ಅವ್ರಿಗೂ ನಾನು ಹೇಳ್ತೀನಿ, ಸುತ್ತಮುತ್ತಲಿನವ್ರಿಗೂ ಹೇಳ್ತೀನಿ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ಜೀವನದ ಅನುಭವವನ್ನು ಬಹಳಷ್ಟು ಹೊಂದಿರುವಂತಹ ಇಂತಹ ಹಿರಿಯ ಜೀವಿಗಳಿಗೆ ಈ ಮಾಹಿತಿ ತಿಳಿದ್ರೆ ಅವರು ಕೂಡ ನಾಲ್ಕಾರು ಜನರಿಗೆ ಹೇಳುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಇದೇ ರೀತಿ ಕಾರ್ಮಿಕ ಕಾರ್ಡನ್ನು ಅಸಂಘಟಿತ ವಲಯದವರಾಗಿರ್ಬೋದು, ಸಂಘಟಿತ ವಲಯದವರಾಗಿರ್ಬೋದು, ಎಲ್ಲರೂ ಕೂಡ ಮಾಡ್ಕೊಳ್ಳೋದ್ರ ಮೂಲಕ ಈ ಸರ್ಕಾರದ ಪ್ರಯೋಜನವನ್ನು ಪಡೆಯಬಹುದಾಗಿದೆ. ಕ್ಯಾಮರಾ ಪರ್ಸನ್ ಪ್ರಜ್ವಲ್ ಜೊತೆ Mahantesh Hiremath, Run TV News, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.